Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ವೆಜಿಟೇಬಲ್ ಸ್ಯಾಂಡ್ವಿಚ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಪಕ್ಕಾ ಬೇಕ್ರಿ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿದ್ರೆ ಈ ವಿಡಿಯೋ ನೋಡಿಕೊಂಡು ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಸೂಪರಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಹಾಗಿದ್ರೆ ಬನ್ನಿ, ತಿನ್ನಬೇಕು ಅಂದ ಕೂಡಲೇ ಕ್ವಿಕ್ಕಾಗಿ ಬ್ರೆಡ್ ಸ್ಯಾಂಡ್ವಿಚ್ನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಅರ್ಧ ಚಮಚ ಜೀರಿಗೆ, ಜೀರಿಗೆ ಚಿಟಪಟ ಅನ್ನೋವಾಗ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿರೋ ಎರಡು ಈರುಳ್ಳಿ, ಒಂದೂವರೆ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ ಆಗಿ ಜಜ್ಜಿಟ್ಕೊಂಡಿರೋಂಥದ್ದು. ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿಂತ ಈ ಥರ ನಾವು ಮನೇಲೇ ಮಾಡ್ಕೊತೀವಲ್ಲ, ಇನ್ಸ್ಟಂಟಾಗಿ ಫ್ರೆಶ್ ಆಗಿ ಮಾಡ್ಕೊಂಡು ಮಾಡ್ತೀವಲ್ಲ, ಅದು ಟೇಸ್ಟು ಸೂಪರಾಗಿರುತ್ತೆ. ಇವಾಗ ನೋಡಿ, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿರೋ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಈ ಮೂರನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಬೇರೆ ಬೇರೆ ತರಕಾರಿಗಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಕಾರ್ನು, ಬಟಾಣಿ, ಹೂಕೋಸು ಈ ಥರ ಬೇರೆ ಬೇರೆ ತರಕಾರಿಗಳನ್ನು ಕೂಡ ಆ್ಯಡ್ ಮಾಡಿ ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ಮತ್ತು ತರಕಾರಿಗಳನ್ನು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ಚಾಪರಲ್ಲಿ ಚಾಪ್ ಮಾಡಿ ಕೂಡ ಮಾಡ್ತಾರೆ. ಆ ಥರ ಮಾಡಿದ್ರೆ ಅದೊಂಥರ ಮುದ್ದೆ ಆಗಿಬಿಡುತ್ತೆ, ಬಾಯಿಗೆ ಸಿಗೋದಿಲ್ಲ, ನೀಟಾಗಿ ಬ್ರೆಡ್ ಮೇಲೆ ಹರಡೋಕ್ಕೂ ಬರೋದಿಲ್ಲ. ತರಕಾರಿಗಳೆಲ್ಲ ಒಂದು ಮಟ್ಟಿಗೆ ಫ್ರೈ ಆದ ನಂತರ ಒಂದು ಹುಳಿ ಟೊಮ್ಯಾಟೊನ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡಿ ಸೇರಿಸಿದ್ದೀನಿ. ಅದಾದ ನಂತರ ಕಾಲು ಚಮಚ ಅರ್ಶಿನದ ಪುಡಿ, ಅರ್ಧ ಚಮಚ ಚಾಟ್ ಮಸಾಲ, ಅರ್ಧ ಚಮಚ ಹೋಮ್ ಮೇಡ್ ಧನಿಯಾ ಪುಡಿ, ಅರ್ಧ ಚಮಚ ಹೋಮ್ ಮೇಡ್ ಗರಂ ಮಸಾಲ, ಅರ್ಧ ಚಮಚ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾಕೆ ಪದೇ ಪದೇ ಹೋಮ್ ಮೇಡ್ ಹೋಮ್ ಮೇಡ್ ಅಂತ ಹೇಳ್ತೀನಿ ಅಂದರೆ, ಹೊರಗಡೆಯಿಂದ ತಂದಿರೋ ಮಸಾಲೆಯಲ್ಲಿ ಅಡುಗೆ ಮಾಡೋದಕ್ಕೂ ಅದರಲ್ಲೂ ಈ ಥರ ಚಾಟ್ ಐಟಮ್ಸ್ನ ಮಾಡೋದಕ್ಕೂ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಮಸಾಲೆಗಳಿಂದ ಅಡುಗೆ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಅನಿಸುತ್ತೆ ಟೇಸ್ಟಲ್ಲಿ. ಇದನ್ನು ಅರ್ಧ ಚಮಚ ಹಾಕಿದ್ರೂ ಸಾಕು, ಅದನ್ನು ಒಂದು ಚಮಚ ಹಾಕಿದ್ರೂ ಕೂಡ ರುಚಿ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಕೊನೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಕಸೂರಿ ಮೇಥಿನ ಕೈಯಲ್ಲಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದ್ರ ಜೊತೆಗೆ ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸು ಇದೆಲ್ಲ ಕೂಡ ಕೊನೆಯಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಚಿಲ್ಲಿ ಫ್ಲೇಕ್ಸ್ ಹಾಕೋದಾದರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಳ್ಳಿ. ಇನ್ನೂ ಹೆಲ್ದಿ ಆಗಬೇಕು, ಟೇಸ್ಟಿ ಆಗಬೇಕು ಅಂದರೆ ಇದರಲ್ಲಿ ಪನ್ನೀರು, ಮಶ್ರೂಮು ಈ ಥರದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಕೊನೆಯಲ್ಲಿ ಚೀಸ್ ಬೇಕಾದರೆ ಅದನ್ನು ಕೂಡ ಹಾಕ್ಕೋಬೋದು. ಈಗ ನೋಡಿ, ಸ್ಯಾಂಡ್ವಿಚ್ಗೆ ಬೇಕಾಗಿರೋ ಸ್ಟಫಿಂಗ್ ರೆಡಿ ಆಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ನಂತರ ನಾನಿಲ್ಲಿ ನಾಲ್ಕು ಬ್ರೆಡ್ ಸ್ಲೈಸನ್ನು ತಗೊಂಡಿದ್ದೀನಿ. ನಾನಿಲ್ಲಿ ತಗೊಂಡಿರೋಂಥದ್ದು ಸ್ವೀಟ್ ಬ್ರೆಡ್ಡು. ಸ್ವೀಟ್ ಬ್ರೆಡ್ಡಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಬೇಡ, ನಾವು ಸಪ್ಪೆ ಇರೋಂಥದ್ದು ಮಿಲ್ಕ್ ಬ್ರೆಡ್ನ ತಗೊಳ್ತೀವಿ ಅಂದರೆ ಅದನ್ನು ಕೂಡ ಉಪಯೋಗಿಸ್ಕೊಂಡು ಮಾಡ್ಬೋದು. ನಾನಿಲ್ಲಿ ಬ್ರೆಡ್ಗೆ ಡೈರೆಕ್ಟಾಗಿ ತರಕಾರಿ ಸ್ಟಫಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದಕ್ಕೆ ಕೆಚಪ್ಪು, ಗ್ರೀನ್ ಚಟ್ನಿ ಆ ಥರದನ್ನೆಲ್ಲ ಸವರ್ಕೊಂಡು ಆ ನಂತರ ಸ್ಟಫಿಂಗ್ನ ಇಟ್ಟು ಫಿಲ್ ಮಾಡ್ಬೋದು.
ನಾನು ಇದನ್ನ ಸಿಂಪಲಾಗೆ ಮಾಡ್ತಾಯಿದ್ದೀನಿ. ಈ ಥರ ಸಿಂಪಲಾಗಿ ಮಾಡಿದ್ರೇ ತುಂಬ ಚೆನ್ನಾಗಿರತ್ತೆ. ನೋಡ್ತಾ ಇರ್ಬೋದು, ನಾನು ತರಕಾರಿನ ಉದ್ದುದ್ದಕ್ಕೆ ಕಟ್ ಮಾಡಿರೋದ್ರಿಂದ ಅದು ನೀಟಾಗಿ ಕೂತ್ಕೊಂಡಿದೆ, ಎಲ್ಲ ಕಡೆನೂ ಸಮನಾಗಿ ಹರಡ್ಕೊಳ್ಳುತ್ತೆ. ಇನ್ ಕೇಸ್ ನಾನು ಇದನ್ನು ಸಣ್ಣದಾಗಿ ಚಾಪರಲ್ಲಿ ಚಾಪ್ ಮಾಡ್ಕೊಂಡ್ಬಿಟ್ಟಿದ್ರೆ ಎಲ್ಲನೂ ನೀರು ಬಿಟ್ಕೊಂಡು ಒಂದೇ ಕಡೆ ಮುದ್ದೆ ಆಗಿ ಕೂತ್ಕೊಂಡ್ಬಿಡ್ತಿತ್ತು. ತಿನ್ನೋವಾಗ ತರಕಾರಿ ಕೂಡ ಬಾಯಿಗೆ ಸಿಗೋದಿಲ್ಲ. ನನ್ನ ಪ್ರಕಾರ ಹೇಳೋದಾದರೆ ಈ ಥರ ತೆಳ್ಳಕ್ಕೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಮಾಡಿದ್ರೆ ಒಳ್ಳೆಯದು. ಈಗ ನೋಡಿ, ಎಲ್ಲದಕ್ಕೂ ಮಸಾಲೆನ ಹರಡಿದ್ದಾಗಿದೆ. ಅದ್ರ ಮೇಲ್ಗಡೆ ಮತ್ತೊಂದು ಬ್ರೆಡ್ನ ಇಟ್ಟು ಲೈಟಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಒಂದು ತವಾನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಬಿಸಿಯಾಗಿರೋ ತವಕ್ಕೆ ಬೆಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಬೆಣ್ಣೆ ಬದಲು ತುಪ್ಪ ಕೂಡ ಉಪಯೋಗಿಸ್ಕೋಬೋದು. ತುಪ್ಪನೂ ಬೇಡ ಅಂದರೆ ಎಣ್ಣೆನಲ್ಲೂ ಕೂಡ ಮಾಡ್ಕೊಳ್ಬಹುದು. ಬೆಣ್ಣೆ ಹಾಕಿ ಮಾಡಿದಾಗ ಹೊರಗಡೆ ಬೇಕ್ರಿಲಿ ತಿಂತೀವಲ್ಲ ಅದೇ ಥರ ಅನಿಸುತ್ತೆ. ಮತ್ತು ನಾನಿಲ್ಲಿ ಯೂಸ್ ಮಾಡಿರೋದು ನಂದಿನಿಯವ್ರದ್ದು ಸಾಲ್ಟೆಡ್ ಬಟರು. ಮನೇಲಿರೋ ಬೆಣ್ಣೆನೂ ಕೂಡ ಉಪಯೋಗಿಸಿ ಮಾಡ್ಬೋದು. ಮನೇಲಿರೋ ಬೆಣ್ಣೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದೆರಡು ಸಲ ತೊಳೆದು ಬಿಡಿ. ಆವಾಗ ಮನೇಲಿರುವಂಥ ಬಟರ್ಗೂ ಕೂಡ ಸಾಲ್ಟೆಡ್ ಫ್ಲೇವರ್ ಬರುತ್ತೆ. ಈಗ ನೋಡಿ, ಬೆಣ್ಣೆಲಿ ಒಂದು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕಿ ಮತ್ತು ಇದನ್ನು ತಿರುಗಿಸಾಕೊಂಡು ಕಡಿಮೆ ಉರಿನಲ್ಲಿ ಒಳ್ಳೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು. ಮೇಲ್ಗಡೆ ಕೂಡ ಬೆಣ್ಣೆ ಹಾಕಿದ್ದೀನಲ್ವ, ಸೊ ಅದು ಒಂದೇ ಕಡೆ ಕೂತ್ಕೋಬಾರ್ದು ಅಂತ ಹೇಳಿ ಸ್ವಲ್ಪ ಆ ಕಡೆ ಈ ಕಡೆ ಸವರಾಡಿದ್ರೆ ಅದು ಎಲ್ಲ ಕಡೆನೂ ಹರಡ್ಕೊಳ್ಳುತ್ತೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಇದೆಲ್ಲ ರೆಡಿಯಾಗಿದೆ. ಇದನ್ನು ತೆಗೆಯೋಕ್ಕೂ ಮುಂಚೆ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡ್ರೆ ಒಂದಕ್ಕೊಂದು ಬಿಸಿಗೆ ಚೆನ್ನಾಗಿ ಅಂಟ್ಕೊಂಡ್ಬಿಡುತ್ತೆ, ಓಪನ್ ಆಗೋದಿಲ್ಲ. ನೋಡ್ತಾ ನೋಡ್ತಾ ಸ್ಯಾಂಡ್ವಿಚು ರೆಡಿ ಆಗೇ ಹೋಯ್ತು. ಸಕ್ಕ ಟೇಸ್ಟಿ ಆಗಿರತ್ತೆ, ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಾನು ಇದನ್ನು ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಸುಮಾರು ಹೊತ್ತಿಟ್ಟರೂ ಕೂಡ ಗರ್ಗರಿಯಾಗೇ ಇರುತ್ತೆ. ಯಾಕಂದರೆ ಸ್ಟಫಿಂಗ್ನ ನಾವು ಪರ್ಫೆಕ್ಟಾಗಿ ಮಾಡಿದ್ವಿ, ಅದರಲ್ಲಿ ಹೆಚ್ಚಿನ ನೀರಿನಂಶ ಇಲ್ಲ ಅಂದರೆ ಅದು ಎಷ್ಟೇ ಹೊತ್ತಿಟ್ಟರೂ ಕೂಡ ಗರ್ಗರಿಯಾಗೇ ಇರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you, thank you so much.